ಗದಗ ಜಿಲ್ಲೆಯ ಕಪ್ಪತಗುಡ್ಡದ ಜೀವಕಳೆಯನ್ನ RFO Manjunath ಮೇಗಲಮನಿಯವರು ತಮ್ಮ ಡ್ರೋನ್ ಕ್ಯಾಮೆರಾ ಕಣ್ಣಲ್ಲಿ ಸೆರೆ ಹಿಡಿದಿದ್ದು, ಸದ್ಯ ಈ ದೃಶ್ಯ ಕಾವ್ಯ ನೋಡುಗರನ್ನು ರೋಮಾಂಚಿತರನ್ನಾಗಿ ಮಾಡುತ್ತಿವೆ. ಉತ್ತರ ಕರ್ನಾಟಕದ ಸಹ್ಯಾದ್ರಿ ಎಂದೇ ಪ್ರಸಿದ್ಧವಾಗಿರುವ ಕಪ್ಪತಗುಡ್ಡ ಗದಗ, ಮುಂಡರಗಿ, ಶಿರಹಟ್ಟಿ ತಾಲೂಕಾ ವ್ಯಾಪ್ತಿಯಲ್ಲಿ ಹಬ್ಬಿರುವ ವಿಶಾಲ ಗಿರಿಸಾಲು. ಒಟ್ಟು 24,200 ಹೆಕ್ಟೇರ್ ಪ್ರದೇಶದಲ್ಲಿ ಹಬ್ಬಿರುವ ಕಪ್ಪತಗುಡ್ಡ ವನ್ಯಜೀವಿ ಧಾಮವೂ ಕೂಡ ಆಗಿದ್ದು, ಜೊತೆಗೆ ಇದೊಂದು ಔಷಧೀಯ ಸಸ್ಯಗಳ ತಾಣವೂ ಕೂಡ ಆಗಿದೆ. ಹೀಗಾಗಿ ಅಪಾರ ಸಂಖ್ಯೆಯ ಪ್ರವಾಸಿಗರು ಕಪ್ಪತಗುಡ್ಡಕ್ಕೆ ಭೇಟಿ ನೀಡುತ್ತಿರುತ್ತಾರೆ. ಹೀಗಿರಬೇಕಾದರೆ RFO Manjunath ಅವರು ಕಪ್ಪತಗುಡ್ಡದ ಜೀವಕಳೆ ಕ್ಯಾಮೆರಾದಲ್ಲಿ ಅನಾವರಣಗೊಳಿಸಿದ್ದಾರೆ. ಕ್ಯಾಮೆರಾ ಕಣ್ಣಲ್ಲಿ ಮಂಜು ಮುಸುಕಿದ ಕಪ್ಪತಗುಡ್ಡದ ಬರ್ಡ್ ವ್ಯೂ ಒಂದು ದೃಶ್ಯ ಕಾವ್ಯವೆಂಬಂತೆ ಭಾಸವಾಗುತ್ತಿದೆ. ಹೀಗಾಗಿ ಸದ್ಯ ಬೆಳಗಿನ ಸೊಬಗು ಕಣ್ತುಂಬಿಕೊಳ್ಳಲು ಪ್ರವಾಸಿಗರು ಕೂಡ ತಂಡೋಪತಂಡವಾಗಿ ಆಗಮಿಸುತ್ತಿದ್ದಾರೆ. Udchappa Tigiri, 9 Live News, Gadag.